ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ ವಿಶ್ವವಿದ್ಯಾಲಯದ 74ನೆಯ ವಾರ್ಷಿಕ ಘಟಿಕೋತ್ಸವಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ Convocation application ಅನ್ನ ಕಾಲ್ ಮಾಡಲಾಗಿತ್ತು. ಜೊತೆಗೆ 30ನೇ ತಾರೀಕು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಅಂತ ಕೂಡ ಹೇಳಲಾಗಿತ್ತು. ಮುಂದುವರೆದು ಇದೀಗ ಕರ್ನಾಟಕ ವಿಶ್ವವಿದ್ಯಾಲಯದ 2023ನೇ ಸಾಲಿನ 74ನೆಯ ವಾರ್ಷಿಕ ಘಟಿಕೋತ್ಸವದ ಅಧಿಸೂಚನೆಯ ಅವಧಿಯನ್ನು ವಿಸ್ತರಣೆ ಮಾಡಲಾಗಿದೆ. ಎಲ್ಲಿ ತನಕ ವಿಸ್ತರಣೆ ಮಾಡಲಾಗಿದೆ, Convocationಗೆ ಅರ್ಜಿ ಸಲ್ಲಿಸೋದಕ್ಕೆ ಸಂಬಂಧಪಟ್ಟಂತ ಮತ್ತೇನೇನು ಅಪ್ಡೇಟ್ಸ್ ಇದೆ ಅನ್ನುವಂತಹ ಎಲ್ಲ ವಿವರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಗಮನಿಸ್ತಾ ಇದ್ರಿ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ 2023ನೇ ಸಾಲಿನ 74ನೆಯ ವಾರ್ಷಿಕ ಘಟಿಕೋತ್ಸವದಲ್ಲಿ Convocation certificate ಅನ್ನು ಪಡೆಯೋದಕ್ಕೆ ಅಪ್ಲಿಕೇಶನ್ ಅನ್ನ ಈಗಾಗಲೇ ಕಾಲ್ಫಾರ್ಮ್ ಮಾಡಲಾಗಿತ್ತು. ಅಂಡ್ ಅದು 24ರವರೆಗೆ ದಂಡರಹಿತವಾಗಿತ್ತು, 30ನೇ ತಾರೀಕಿನವರೆಗೂ ದಂಡ ಸಹಿತವಾಗಿತ್ತು. ಇದೀಗ ಆ ದಿನಾಂಕವನ್ನ ಮೇ 10ನೇ ತಾರೀಕಿನವರೆಗೆ ದಂಡರಹಿತವಾಗಿ ಮತ್ತು 200 ರೂಪಾಯಿ ದಂಡದೊಂದಿಗೆ ಮೇ 20ನೇ ತಾರೀಕಿನ ತನಕ ವಿಸ್ತರಣೆ ಮಾಡಿದ್ದಾರೆ. ಮೇ 10ನೇ ತಾರೀಕಿನ ತನಕ ನೀವು ಅರ್ಜಿನ ಸಲ್ಲಿಸಿದ್ರೆ ಅಂದ್ರೆ ನೀವು ಯಾವುದೇ ಹೆಚ್ಚುವರಿ ದಂಡವನ್ನ ಕಟ್ಟಬೇಕಾಗಿಲ್ಲ. 20ನೇ ತಾರೀಕಿನವರೆಗೂ ಕೂಡ ನಿಮಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇದೆ. 10ನೇ ತಾರೀಕಿನ ನಂತರ 20ನೇ ತಾರೀಕಿನವರೆಗೆ ನೀವು 200 ರೂಪಾಯಿ ದಂಡ ಸಹಿತವಾಗಿ ನೀವು Convocation application ಅನ್ನ ಭರ್ತಿ ಮಾಡಬೇಕಾಗತ್ತೆ. ಇನ್ನುವರೆಗೂ ಯಾರು ಭರ್ತಿ ಮಾಡಿಲ್ಲ ನಿಮ್ಮ ಅಪ್ಲಿಕೇಶನ್ಸ್ ಅನ್ನ, 1970ರಿಂದ 2024ರ ಮಾರ್ಚ್ 31ರ ತನಕ ಯಾವುದೇ ನೀವು ಪದವಿಯನ್ನ, ಸ್ನಾತಕೋತ್ತರ ಪದವಿಯನ್ನ, PG diploma ಇರಬಹುದು, ಸರ್ಟಿಫಿಕೇಟ್ ಕೋರ್ಸ್ ಇರಬಹುದು, ಇತ್ಯಾದಿಗಳನ್ನ ಕರ್ನಾಟಕ ವಿಶ್ವವಿದ್ಯಾಲಯದ ವ್ಯಾಪ್ತಿಯಿಂದ ಪಾಸ್ ಆಗಿದ್ದೀರಿ ಅಂತಾದ್ರೆ Convocation certificate ಪಡೆಯೋದು ಅತ್ಯಂತ ಮಹತ್ವದ್ದಾಗಿರುತ್ತೆ. ಹಾಗಾಗಿ ಇನ್ನೂ ಕೂಡ ಅವಕಾಶ ಇದೆ ಮೇ 10ನೇ ತಾರೀಕಿನ ತನಕ ವಿತೌಟ್ ಫೈನ್, ವಿತ್ ಫೈನ್ 20ನೇ ತಾರೀಕಿನ ತನಕ ಕೂಡ ಅವಕಾಶ ಇದೆ. ನೀವೇನಾದರೂ ನಿಮ್ಮ Convocationಗೆ ಅಪ್ಲಿಕೇಶನ್ ಅನ್ನ ಇನ್ನೂ ಕೂಡ ಸಬ್ಮಿಟ್ ಮಾಡಿಲ್ಲ ಅಂತಾದ್ರೆ ಇಮಿಡಿಯೇಟ್ಲಿ ಮಾಡಬಹುದು. ಇನ್ ಕೇಸ್ ನಿಮಗೆ ಅರ್ಜಿ ಸಲ್ಲಿಸ್ಕೊಡ್ಬೇಕು ಅಂದ್ರೆ ನೀವು ನೇರವಾಗಿ ನಮ್ಮನ್ನು ಕೂಡ ವಾಟ್ಸ್ಆಪ್ನ ಮೂಲಕ ಸಂಪರ್ಕಿಸಬಹುದು. ಡಿಸ್ಪ್ಲೇ ಮೇಲೆ ಕಾಣ್ತಿರುವಂತಹ ವಾಟ್ಸ್ಆಪ್ ಸಂಖ್ಯೆಯ ಮೂಲಕ ನೀವು ನಮ್ಮನ್ನು ಸಂಪರ್ಕಿಸಿದ್ರೆ ಅಂದ್ರೆ ನಾವು ನಿಮಗೆ Convocation application ಅನ್ನ ಮತ್ತೆ ಆನ್ಲೈನ್ ಪೇಮೆಂಟ್ ಅನ್ನ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡಿಕೊಡುವಂತಹ ಪ್ರಯತ್ನ ಕೂಡ ಮಾಡ್ತೀವಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.